Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Luke, chapter ten, verse nineteen. Listen, I have given you authority so that you can walk on snakes and scorpions and overcome all the power of the enemy, and nothing will hurt you. ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ನೋಡಿರಿ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ. ದೇವರು ಇವತ್ತು ನಮಗೆ ಹೇಳ್ತಾ ಇರುವಂತಹ ವಾಕ್ಯ ನಾವು ನೋಡ್ತಾ ಇದ್ದೇವೆ. ಸಮಸ್ತ ಬಲವನ್ನು ತುಳಿಯುವುದಕ್ಕೆ, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ದೇವರು ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಎಂಬುದಾಗಿ. ಹೌದು, ಇಡೀ ಸೃಷ್ಟಿ ಎಲ್ಲವನ್ನ ದೇವರು ಉಂಟು ಮಾಡಿದ್ದಾರೆ. ಸೃಷ್ಟಿ ಎಲ್ಲವೂ ಕರ್ತನಿಗೆ ವಿಧೇಯರಾಗುತ್ತದೆ. ಹೀಗಿರುವಾಗ ನಾನು ನೀನು ಕೂಡ ದೇವರಿಗೆ ವಿಧೇಯರಾಗಬೇಕು. ದೇವರು ಇಲ್ಲಿ ಹೇಳುತ್ತಾ ಇರುವುದು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ ಎಂಬುದಾಗಿ. ಯಾವಾಗ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಯೇಸು ಸ್ವಾಮಿ ಈ ಲೋಕದಲ್ಲಿರುವಾಗ ಎಪ್ಪತ್ತು ಜನ ಶಿಷ್ಯರನ್ನ ದೇವರ ಸುವಾರ್ತೆಯನ್ನು ಸಾರುವುದಕ್ಕೆ ಕಳುಹಿಸಿಕೊಟ್ಟಾಗ ಅವರು ಅಲ್ಲಿ ದೇವರ ವಾಕ್ಯವನ್ನು ಸಾರಿ ಹಿಂತಿರುಗಿ ಬಂದಾಗ ಯೇಸು ಸ್ವಾಮಿಗೆ ಈ ಮಾತನ್ನು ಹೇಳ್ತಾ ಇದ್ದಾರೆ, ಸ್ವಾಮಿ, ದೆವ್ವಗಳು ಕೂಡ ನಿನ್ನ ಹೆಸರನ್ನು ಹೇಳುವಾಗ ನಮಗೆ ಅವು ಅಧೀನವಾಗುತ್ತವೆ ಎಂಬುದಾಗಿ. ಆವಾಗ ಯೇಸು ಸ್ವಾಮಿ ಈ ಮಾತನ್ನು ಹೇಳ್ತಾ ಇದ್ದಾರೆ, ಪ್ರಿಯರೇ, ನೋಡಿರಿ, ನಾನು ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ ಎಂಬುದಾಗಿ. ಯಾವಾಗ ದೇವರ ಮಾತಿಗೆ ವಿಧೇಯರಾಗುವಾಗ ದೇವರು ಈ ಅಧಿಕಾರವನ್ನು ನಮಗೆ ಕೊಡ್ತಾರೆ ಪ್ರಿಯರೇ. ಯಾವುದೂ ಕೂಡ ನಮಗೆ ಕೇಡು ಮಾಡದಂತೆ ದೇವರು ನಮ್ಮನ್ನು ಕಾಪಾಡುತ್ತಾರೆ. ಯಾಕೋಬ ನಾಲ್ಕು ಏಳರಲ್ಲಿ ನಾವು ನೋಡುತ್ತೇವೆ, ದೇವರಿಗೆ ವಿಧೇಯರಾಗಿರಿ ಎಂಬುದಾಗಿ. ದೇವರಿಗೆ ವಿಧೇಯರಾಗಿ ಆತನಿಗೆ ಒಳಪಟ್ಟು ಜೀವಿಸುವಾಗ ನೀವು ಸೈತಾನನನ್ನು ಎದುರಿಸಿರಿ, ಆಗ ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಎಂಬುದಾಗಿ. ಮೊಟ್ಟ ಮೊದಲನೇದಾಗಿ ನಾವು ಮಾಡ್ತಕ್ಕಂಥ ಕಾರ್ಯ ಯಾವುದೆಂದರೆ ಅದು ನಾವು ದೇವರಿಗೆ ವಿಧೇಯರಾಗಬೇಕು, ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕು. ಆಗ ನಾವು ಸೈತಾನನನ್ನ ಎದುರಿಸಲಿಕ್ಕೆ ಹೋದಾಗ ಸೈತಾನನು ನಮ್ಮನ್ನು ಬಿಟ್ಟು ಹೋಗುತ್ತಾನೆ. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸ್ತದೆ. ಹೌದು, ದೇವರ ಸಮೀಪದಲ್ಲಿ ನಾವು ಜೀವಿಸುವಾಗ ದೇವರ ಮಾತನ್ನು ಕೇಳುವಾಗ, ದೇವರಿಗೆ ವಿಧೇಯರಾಗಿ ನಡೆಯುವಾಗ ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ದೇವರು ನಮಗೆ ಅಧಿಕಾರವನ್ನು ಕೊಡ್ತಾರೆ. ಸೈತಾನನನ್ನು ಓಡಿಸಿ ಬಿಡುವುದಕ್ಕೆ ದೇವರು ನಮಗೆ ಅಧಿಕಾರವನ್ನು ಕೊಡ್ತಾರೆ. ಇಂದು ಸೈತಾನನು ನಿನ್ನ ಜೀವಿತದಲ್ಲಿ ಕಾರ್ಯ ಮಾಡ್ತಾ ಇರುವುದಾದರೆ, ಆ ಸೈತಾನನನ್ನು ನೀನು ಓಡಿಸಬೇಕೆಂಬುದಾಗಿ ನೀನು ಪ್ರಯತ್ನಿಸ್ತಾ ಇರುವುದಾದರೆ, ಮೊಟ್ಟ ಮೊದಲು ನೀನು ದೇವರಿಗೆ ವಿಧೇಯನಾಗು, ನಂತರ ಸೈತಾನನನ್ನು ಎದುರಿಸು. ಆಗ ದೇವರು ನಿನ್ನ ಸಹಾಯಕ್ಕೆ ಬರ್ತಾರೆ. ಆ ಸೈತಾನನು ನಿಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಅಶುದ್ಧ ಆತ್ಮಗಳು ಕೂಡ ನಿಮಗೆ ಅಧೀನವಾಗಿ ನೀವು ಹೇಳಿದಂತೆ ಕೇಳಿ ನೀವು ಅವುಗಳನ್ನು ಎದುರಿಸುವಾಗ ಅವು ನಿಮ್ಮನ್ನು ಬಿಟ್ಟು ಹೋಗುತ್ತವೆ. ಕರ್ತನು ನಮಗೆ ಕೊಟ್ಟಿರ್ತಕ್ಕಂಥ ವಾಗ್ದಾನ, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನು ನಾವು ಉಪಯೋಗಿಸಬೇಕಾದ್ರೆ ಮೊಟ್ಟ ಮೊದಲು ನಾವು ದೇವರಿಗೆ ವಿಧೇಯರಾಗಬೇಕು. ಇಡೀ ಸೃಷ್ಟಿಯೆಲ್ಲವೂ ಕರ್ತನ ಮಾತನ್ನು ಕೇಳುವಾಗ ನಾನು ನೀನು ಕೂಡ ಕರ್ತನ ಮಾತಿಗೆ ವಿಧೇಯರಾಗಬೇಕು, ಕರ್ತನ ಆಜ್ಞೆಗಳಿಗೆ ವಿಧೇಯರಾಗಬೇಕು, ಕರ್ತನ ಕಟ್ಟಳೆಗಳನ್ನು ನಾವು ಅನುಸರಿಸಿ ನಡೆಯಬೇಕು. ಆಗ ದೇವರು ನಮ್ಮ ಜೀವಿತದಲ್ಲಿ ಆಶೀರ್ವಾದವನ್ನು ಮಾಡುತ್ತಾರೆ. ಇಂದು ನಿನ್ನ ಪರಿಸ್ಥಿತಿ ಯಾವುದೇ ಆಗಿರುವುದಾದರೂ, ವೈರಿಯು ಸೈತಾನನು ನಿನ್ನ ಮೇಲೆ ಎಷ್ಟೇ ಅಧಿಕಾರ ನಡೆಸುತ್ತಾ ಇರುವುದಾದರೂ, ವೈರಿಯ ಕುತಂತ್ರ ನಿನ್ನ ಜೀವಿತದಲ್ಲಿ ನಡೆಯುತ್ತಾ ಇರುವುದಾದರೂ, ನೀನು ದೇವರಿಗೆ ವಿಧೇಯನಾಗುವಾಗ ಖಂಡಿತವಾಗಿಯೂ ದೇವರು ಆ ಎಲ್ಲ ಪರಿಸ್ಥಿತಿಗಳನ್ನು ಬದಲಾಯಿಸಿ ಸೈತಾನನನ್ನು ನಿಮ್ಮಿಂದ ಓಡಿ ಹೋಗುವಂತೆ ಮಾಡುತ್ತಾರೆ. ಯೇಸು ಸ್ವಾಮಿ ಅಪೊಸ್ತಲರ ಕೃತ್ಯ ಮೊದಲನೇ ಅಧ್ಯಾಯದಲ್ಲಿ ಈ ರೀತಿ ಹೇಳ್ತಾರೆ, ನೀವು ನನ್ನಿಂದ ಕೇಳಿದಂತಹ ವಾಗ್ದಾನಕ್ಕೆ ಕಾದುಕೊಂಡಿರ್ರಿ ಎಂಬುದಾಗಿ. ಹೌದು, ಕರ್ತನು ಹೇಳಿದಂತಹ ಆ ವಾಗ್ದಾನವನ್ನು ಪಡೆದುಕೊಳ್ಳಲಿಕ್ಕೆ ಯಾರೆಲ್ಲ ಕಾದುಕೊಂಡಿದ್ದರೋ ಅವರೆಲ್ಲರೂ ಕರ್ತನಿಂದ ಆ ವಾಗ್ದಾನವನ್ನು ಪಡೆದುಕೊಂಡರು, ಕರ್ತನಿಂದ ಪವಿತ್ರಾತ್ಮನ ಬಲವನ್ನು ಹೊಂದಿಕೊಂಡರು ಪ್ರಿಯರೇ. ಹಾಗೆಯೇ ನೀನು ಕೂಡ ಇಂದು ಕ್ರಿಸ್ತನ ಪಾದದ ಬಳಿಯಲ್ಲಿ ಕುಳಿತುಕೊಂಡು ಕರ್ತನ ಮಾತಿಗೆ ವಿಧೇಯರಾಗುವಾಗ ದೇವರು ವೈರಿಯ ಬಲವನ್ನು ತುಳಿಯುವುದಕ್ಕೆ ದೇವರು ನಿನಗೆ ಶಕ್ತಿಯನ್ನು ಕೊಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂತಹ ನಮ್ಮ ಸೃಷ್ಟಿಕರ್ತನಾದ ದೇವರೇ, ನಿನ್ನನ್ನು ಕೊಂಡಾಡುತ್ತೇವೆ ಕರ್ತನೆ. ನೀವು ನಮ್ಮನ್ನು ಆಶೀರ್ವದಿಸಿದ್ದಕ್ಕಾಗಿ ನಿಮಗೆ ವಂದಿಸ್ತೇವೆ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕಾಗಿ ವಂದಿಸ್ತೇವೆ ದೇವ. ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ ಎನ್ನುವಂತಹ ವಾಕ್ಯವನ್ನು ಇವತ್ತು ಕಲಿಸಿಕೊಟ್ಟದಕ್ಕಾಗಿ ವಂದಿಸ್ತೇವಪ್ಪ. ನಿಮಗೆ ನಾವು ಅಧೀನರಾಗಿ ಜೀವಿಸುವಾಗ ಸೈತಾನನನ್ನು ನಮ್ಮಿಂದ ಬಿಟ್ಟು ಓಡಿ ಹೋಗುವಂತೆ ಮಾಡುತ್ತೀರಿ ದೇವ, ಅದಕ್ಕಾಗಿ ಸ್ತೋತ್ರ. ವೈರಿಯ ಸಮಸ್ತ ಬಲವನ್ನ ತುಳಿದು ಹಾಕುತ್ತೀರಿ ದೇವರೇ, ಅದಕ್ಕಾಗಿ ಸ್ತೋತ್ರ. ಯಾವುದೂ ಕೂಡ ನಮ್ಮ ಮೇಲೆ ಬಿದ್ದು ಕೇಡು ಮಾಡದಂತೆ ನೀವು ನಮ್ಮನ್ನು ಸುರಕ್ಷಿತವಾಗಿ ಕಾಪಾಡುತ್ತೀರಿ ದೇವ. ಅದಕ್ಕಾಗಿ ನಿಮಗೆ ವಂದಿಸ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರ ಜೀವಿತದಲ್ಲಿ ವೈರಿಯ ಕುತಂತ್ರ ನಡೆಯುತ್ತಾ ಇರಬಹುದು. ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನೀನು ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನು ಇವರು ಉಪಯೋಗಿಸಿಕೊಳ್ಳಲಿಕ್ಕೆ ಸಹಾಯ ಮಾಡು ಕರ್ತನೆ. ನಿನ್ನ ಆತ್ಮನ ಬಲದಿಂದ ಸೈತಾನನನ್ನು ಓಡಿಸಲಿಕ್ಕೆ ಶಕ್ತಿಯನ್ನು ಕೊಡು ಸ್ವಾಮಿ. ನಿನ್ನ ಆಜ್ಞೆಗಳನ್ನು ಪ್ರೀತಿಸಿ ಅವುಗಳನ್ನು ಕೈಕೊಂಡು ನಡೆಯಲಿಕ್ಕೆ ನಮಗೆ ಸಹಾಯ ಮಾಡು ಕರ್ತನೆ. ಅಪ್ಪ, ಇವರ ಜೀವಿತದಲ್ಲಿ ಮೇಲುಂಟು ಮಾಡು ಸ್ವಾಮಿ. ಎಲ್ಲವೂ ಒಳಿತೇ ಆಗ್ಲಿಕ್ಕಾಗುವಂತೆ ಸಹಾಯ ಮಾಡು. ಯಾವ ಕೇಡು ಕೂಡ ಇವರಿಗೆ ಉಂಟಾಗದಂತೆ ಕಾಪಾಡು ಸ್ವಾಮಿ. ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ಇವರನ್ನು ಶೃಂಗರಿಸು ಕರ್ತನೆ. ಶುಭವು ಕೃಪೆಯು ಇವರನ್ನು ಹಿಂಬಾಲಿಸಲಿಕ್ಕಾಗುವಂತೆ ಸಹಾಯ ಮಾಡು. ಇವರನ್ನು, ಇವರ ಕುಟುಂಬ, ಮಕ್ಕಳನ್ನು ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.